ಈ ಸತಿ ಬಿಗ್ ಬಾಸ್ ಸೀಸನ್ 12 ನಾನು ಕರ್ದಿಲ್ಲ ಅಂದ್ರೆ ಬಾಂಬ್ ಇಕ್ಕಿ ಬಿಗ್ ಬಾಸ್ ನೇ ಹೋಗಿಸ್ಬಿಡ್ತೀನಿ.
ಹಾಯ್ ವೀಕ್ಷಕರೇ, welcome back our YouTube channel. Big breaking news ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳು ಈಗಾಗಲೇ ಬಂದಿದ್ದಾರೆ. ಇದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಹರಸಾಹಸವನ್ನು ಮಾಡ್ತಿರ್ತಾರೆ. ಕೆಲವ್ರಿಗೆ ಈಸಿಯಾಗಿ ಬಿಗ್ ಬಾಸ್ಗೆ ಹೋಗೋ ಅವಕಾಶ ಸಿಗ್ಬೋದು, ಇನ್ ಕೆಲವ್ರಿಗೆ ಸಿಕ್ಕಾಪಟ್ಟೆ ಕಷ್ಟಪಡಬೇಕಾಗತ್ತೆ. ಇದರಲ್ಲಿ ಮ್ಯಾಟ್ರ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಮಮ್ಮಿ ಅಶೋಕ್ ಅಂತ ಹೇಳಿ ಒಬ್ಬ ಹುಡುಗ, ಸೊ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಕೂಡ ಹೌದು, ಲಕ್ಷಾನ್ಗಟ್ಲೆ ಫಾಲೋವರ್ಸ್ಗಳನ್ನು ಇಟ್ಕೊಂಡಿದ್ದಾರೆ. ಸೊ ಇವರು ಬಿಗ್ ಬಾಸ್ ನನ್ನನ್ನ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೊಂಡಿಲ್ಲ ಅಂತಂದ್ರೆ ಬಾಂಬನ್ನ ಇಟ್ಟು ಬ್ಲಾಸ್ಟ್ ಮಾಡಿಸ್ತೀನಿ ಅಂತ ಒಂದು ಪದಗಳನ್ನ ಬಳಸಿದ್ದಾರೆ. ಸೊ ಇದು ಸಿಕ್ಕಾಪಟ್ಟೆ ಚರ್ಚೆಗೊಳಗಾಗಿ ಸೊ ಪೊಲೀಸ್ ಕಂಪ್ಲೇಂಟ್ ಕೂಡ ಆಗಿದೆ. ಸೊ ನಮ್ಮ ಒಂದು ಬೆಂಗಳೂರು ಪೊಲೀಸ್ ಇನ್ಸ್ಟಾಗ್ರಾಮ್ ಐಡಿಯಲ್ಲೂ ಕೂಡ ಆ ಒಂದು ವಿಡಿಯೋವನ್ನ ಮಾಡಿ ಟ್ರೋಲ್ ಮಾಡೋ ರೀತಿಯಲ್ಲಿ ಮಾಡಿದ್ದಾರೆ. ಮತ್ತೊಂದು ಕಡೆ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಏನಾದ್ರೂ ಮಾತನಾಡಬೇಕಾದ್ರೆ ಅಥವಾ ಪೋಸ್ಟ್ ಅನ್ನ ಮಾಡಬೇಕಾದ್ರೆ ಹುಷಾರಾಗಿರಿ ಅಂತ ಹೇಳಿ. ಸೊ ಇದೆಲ್ಲ ನೋಡಿದಾಗ ನನಗನ್ಸಿದ್ದು, ನೀವೇನಾದ್ರು ಫ್ರೆಂಡ್ಸ್ ಜೊತೆಗೆ ಕುತ್ಕೊಂಡು ಮಗನೇ ಈಗ ಬರ್ಲಿಲ್ಲ ಅಂದ್ರೆ ನಿನ್ನನ್ನ ಒದ್ದಾಕ್ಬಿಡ್ತೀನಿ, ಸಾಯ್ಸಾಕ್ಬಿಡ್ತೀನಿ ಅಂತ ಕ್ಯಾಶುವಲ್ ಆಗಿ ಮಾತಾಡಿರೋಂಥ ವಿಚಾರಗಳು ಕೂಡ ತುಂಬಾ ಸೀರಿಯಸ್ ಆಗುತ್ತೆ. ಯಾರ ಜೊತೆನಾದ್ರೂ ಟೆಕ್ಸ್ಟ್ ಮಾಡ್ಬೇಕಾದ್ರೆ, ಏ ಎಲ್ಲಿದ್ಯೋ, ಎಲ್ಲಿ ಸಾಯ್ತಾ ಇದೆಯಾ, ಅಥವಾ ನಾನು ನಿನ್ನ ಸಾಯಿಸ್ತೀನಿ ಬರ್ಲಿಲ್ಲ ಅಂದ್ರೆ ಅಂತ ಕ್ಯಾಶುವಲ್ ಟಾಕ್ಸ್ ಅಂದ್ರೆ ಫನ್ನಿಯಾಗಿ ತಗೊಳ್ಳುವಂಥ ವಿಚಾರಗಳು ಕೂಡ ತುಂಬಾ ಸೀರಿಯಸ್ ಆಗುತ್ತೆ. ಸೊ ಅದಕ್ಕೆ ಯಾರ ಜೊತೆ ಚಾಟ್ ಮಾಡಬೇಕಾದ್ರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಬೇಕಾದ್ರೆ, ಈಗಾಗಲೇ social media influencer male and female ತುಂಬಾ ಜನ ಇದ್ದಾರೆ. ಸೊ ಅವ್ರಿಗೆ ಕಮೆಂಟ್ ಮಾಡಬೇಕಾದ್ರೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳು ಹೋಗ್ತಾ ಇರುತ್ತೆ. ಸೊ ಅದೆಲ್ಲದೂ ಕೂಡ ರಿಜಿಸ್ಟರ್ ಆಗುತ್ತೆ, ಹುಷಾರಾಗಿ. ಸುಮ್ಮನೆ ಒಂದು ಕಮೆಂಟ್ ಇಂದ ಅಥವಾ ಕೆಲವೊಂದು ವಿಚಾರಗಳಿಂದ ನೀವು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರುವಂತ ಪರಿಸ್ಥಿತಿ ಬರುತ್ತೆ. ನಿಮ್ಮ ಕನಸು ಏನೋ ನೀವು ಅನ್ಕೊಂಡಿರ್ತೀರಾ, ನಾನು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಬೇಕು, ವಿಡಿಯೋ ಮಾಡಬೇಕು ಅಂತ, ಅದೆಲ್ಲವೂ ಕೂಡ ಲೈಫಲ್ಲಿ ಮಾಡಲೇಬಾರ್ದು ಅನ್ನೋ ರೀತಿಯಲ್ಲಿ ಬಿಸಿ ಮುಟ್ಟುತ್ತೆ. ಸೊ ಅದಕ್ಕೆ ಹುಷಾರಾಗಿ ವಿಡಿಯೋ ಮಾಡಿ. ಸೊ ಬಿಗ್ ಬಾಸ್ ಮನೆಗೆ ನಾನು ಹೋಗ್ಲೇಬೇಕು ಅಂತ ಯಾರಾದ್ರೂ ವಿಡಿಯೋ ಮಾಡ್ತಾ ಇದ್ರೆ, ಸೊ ಕ್ಯಾಶುವಲ್ ಆಗಿ ನಿಮ್ಮ ಪ್ರಯತ್ನ ನೀವು ಪಡಿ, ಡೆಫಿನೆಟ್ಲಿ ನಿಮ್ಗೆ ಆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಬಟ್ ಆ ಹುಡುಗ ಒಂದು ಇಂಟೆನ್ಷನ್ ಅಲ್ಲಿ ಮಾಡಿದ್ದಂಥ ವಿಚಾರ ಅಂತೂ ಅಲ್ವೇ ಅಲ್ಲ. ಸೊ ರ್ಯಾಂಡಮ್ ಆಗಿ ಪೋಸ್ಟ್ ಆಗಿದ್ದಂಥ ವಿಡಿಯೋಗಳಿವು. ಸೊ ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನೇ ವೈರಲ್ ಆದ್ರೂ ಅಥವಾ ಬ್ಯಾಡ್ ಥಿಂಗ್ಸ್ ಏನಾದರೂ ಟ್ರೆಂಡ್ ಆಗ್ತಾ ಇದೆ ಅಂತಂದ್ರೆ ಡೆಫಿನೆಟ್ಲಿ ಅದಕ್ಕೆ ಪೊಲೀಸವರು ನಿಮ್ಮನ್ನ ಕ್ಯಾಚ್ ಮಾಡಕ್ ರೆಡಿ ಇರ್ತಾರೆ. ಆದಷ್ಟು ಹುಷಾರಾಗಿರಿ, ಕೇರ್ಫುಲ್ ಆಗಿ ಪೋಸ್ಟ್ ಮಾಡಿ. ಕಮೆಂಟನ್ನು ಹಾಕ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಕಮೆಂಟ್ ಮಾಡಿ. ಹೆಣ್ಮಕ್ಳು ಬಟ್ಟೆ ಬಗ್ಗೆ ಆಗಿರ್ಬೋದು, ಅವರು ಅರ್ಧಂಬರ್ಧ ಬಟ್ಟೆ ಹಾಕೊಂಡಿದ್ದಾರೆ, ಸೊ ಅದಕ್ಕೆ ನಾನು ಈ ರೀತಿ ಕಮೆಂಟ್ ಮಾಡ್ತೀನಿ, ಆ ರೀತಿ ಕಮೆಂಟ್ ಮಾಡ್ತೀನಿ ಅನ್ನೋಕ್ಕೆ ನೀವ್ಯಾರು ಅಲ್ಲ, ನಾನು ಯಾರು ಅಲ್ಲ. ಸೊ ಅವ್ರ ಇಷ್ಟ, ಅವ್ರ ಬಟ್ಟೆ, ಅವರು ಅಕೌಂಟು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಸೊ ನಿಮ್ಗೆ ಇಷ್ಟ ಆದ್ರೆ ನೋಡಿ, ಕಷ್ಟ ಆದ್ರೆ ಸ್ಕ್ರಾಲ್ ಮಾಡಿ ಹೋಗ್ತಾ ಇರಿ. ಬಟ್ ಸುಮ್ಮನೆ ಈ ಒಂದು ಚಿಕ್ಕ ಚಿಕ್ಕ ವಿಚಾರಗಳಿಗೆ ನೀವು ನಿಮ್ಮ ಲೈಫನ್ನು ರಿಸ್ಕ್ ತಗೊಳ್ಬೇಡಿ ಅಂತ ಸದ್ಯದ ಈ ಒಂದು ಅಪ್ಡೇಟ್. ಸೊ ಇದು ನೋಡಿ ನನಗೂ ಕೂಡ ಬೇಜಾರಾಯಿತು. ಪಾಪ ಅವ್ರ ಪ್ರಯತ್ನ ಅವ್ರು ಪಡ್ತಾ ಇದ್ರು. ಬಟ್ ನೋಡಿ ಎಷ್ಟು ಚಿಕ್ಕ ಚಿಕ್ಕ ವಿಚಾರಗಳು ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ತರುತ್ತೆ, ಅದು ನಿಮ್ಮನ್ನೇ ಒಂದಲ್ಲ ಒಂದು ದಿನ ಮುಳುಗಿಸುವ ರೀತಿಯಲ್ಲಿ ಮಾಡುತ್ತೆ ಅನ್ನೋದು. ಸೊ ಇದೊಂದು ಬೆಸ್ಟ್ ಎಕ್ಸಾಂಪಲ್. ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.